ಮಹಾರಾಷ್ಟ್ರದ ಒಬ್ಬ ಮಂತ್ರಿ ಒಮ್ಮೆ ಹೀಗೆ ಹೇಳಿದ್ರಂತೆ, ದೇವ್ರಿಗೆ ಬೇಕಾದರೂ ಲಂಚ ಕೊಡ್ಬೋದು, ಅನಿಲ್ ಗೋಕಾಕ್ ಕೊಡೋಕ್ಕಾಗಲ್ಲ ನಾವು ಅಂತ. ನಾನು ಕಂಡ ಅತ್ಯಂತ ಸುಸಂಸ್ಕೃತ ವ್ಯಕ್ತಿ ಅನಿಲ್ ಗೋಕಾಕ್ ಅವರು. ಬಹುಶಃ ನನ್ನ ಬದುಕಿನಲ್ಲಿ ಇಂಥ ವ್ಯಕ್ತಿಗಳನ್ನು ಕಾಣುವಂಥದ್ದು ಅಪರೂಪ ಅನ್ನುವಂತಹ ವ್ಯಕ್ತಿತ್ವ. ನಮಗೆ ಗೋಕಾಕ್ ಅವರ ಬಗ್ಗೆ, ನನ್ನ ಸಾಹಿತ್ಯದ ವಿದ್ಯಾರ್ಥಿಯಾಗಿದ್ದರಿಂದ ಗೋಕಾಕ್ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿತ್ತು. ಅವರು ವೈಸ್ ಚಾನ್ಸಲರ್ ಆಗಿದ್ದಾಗ ಒಂದೆರಡು ಸಲ ನಾನು ಅವರನ್ನು ಭೇಟಿಯಾಗುವ ಅವಕಾಶ ಕೂಡ ಸಿಕ್ಕಿತ್ತು. ಅವರ ಸಾಹಿತ್ಯದ ಅಧ್ಯಯನ ನಾನು ಮಾಡಿರೋದ್ರಿಂದ ಅವರ ಮೇಧಾವಿತನ, ಉದಾತ್ತವಾದ ವ್ಯಕ್ತಿತ್ವ, ನೋಡಲಿಕ್ಕೂ ಹಾಗೆ ಇದ್ದರು ಅವರು ಗೋಕಾಕ್. ಹೀಗಾಗಿ ಅದೆಲ್ಲದರ ಪರಿಚಯ ಇತ್ತು. ಆದರೆ ಅನಿಲ್ ಗೋಕಾಕ್ ಅವರ ಪರಿಚಯ ಆಗ ನನಗೆ ಅಷ್ಟಾಗಿ ಇರಲಿಲ್ಲ. ಕೇಳಿದ್ದೆ ಅವರು IAS officer ಅಂತ. ಆದರೆ ಗೋಕಾಕ್ ಟ್ರಸ್ಟ್ ಮೂಲಕ ನಿಕಟ ಸಂಪರ್ಕ ಒದಗಿದ ಮೇಲೆ ನನಗನ್ನಿಸ್ತು, VK Gokak ಎಷ್ಟು ಧೀಮಂತ ವ್ಯಕ್ತಿಯೋ ಅವರಿಗೆ ತಕ್ಕ ಮಗ ಅನಿಲ್ ಗೋಕಾಕ್ ಅಷ್ಟೇ ಧೀಮಂತ ವ್ಯಕ್ತಿ ಅಂತ ಹೇಳಿ ಅನ್ನಿಸ್ತು. ಯಾಕೆ ಅಂತ ಹೇಳ್ತೀನಿ. ಸಾಮಾನ್ಯವಾಗಿ ವಿನಯ ಮತ್ತು ಅಧಿಕಾರ ಒಟ್ಟಿಗೆ ಹೋಗೋದಿಲ್ಲ. ಯಾರಿಗಾದರೂ ಅಧಿಕಾರ ಬಂದ ತಕ್ಷಣ ಅಧಿಕಾರದ ಜೊತೆಗೆ ಸಹಜವಾಗಿ ಅಹಂಕಾರವೂ ಬಂದ್ಬಿಡತ್ತೆ. ನೀವು ನಿಮ್ಮ ಸುತ್ತಮುತ್ತ ಇರೋರನ್ನೇ ಗಮನಿಸಿ. ಸಾಮಾನ್ಯವಾಗಿ ಒಮ್ಮೆ ಅಧಿಕಾರಕ್ಕೆ ಬಂತು ಅಂತಂದರೆ ಅವರ ವ್ಯಕ್ತಿತ್ವದಲ್ಲಾಗುವ ಪಲ್ಲಟಗಳು, ಬದಲಾವಣೆಗಳು ಬೇರೆಯವ್ರಿಗಿರಲಿ, ಅವರ ಆತ್ಮೀಯರಿಗೂ ಗೊತ್ತಾಗ್ತಾ ಹೋಗುತ್ತೆ. ಆದರೆ ಮಹಾರಾಷ್ಟ್ರದಲ್ಲಿ ಮಾತ್ರ ಅಲ್ಲ, ಭಾರತ ಸರ್ಕಾರದಲ್ಲೂ ಉನ್ನತ ಹುದ್ದೆಯಲ್ಲಿ ಇದ್ದರೂ ವಿನಯವನ್ನು ಕಾಪಾಡಿಕೊಂಡಂಥ ಅಪರೂಪದ ವ್ಯಕ್ತಿತ್ವ ನಮ್ಮ ಅನಿಲ್ ಗೋಕಾಕ್ ಅವರದು. ಇವತ್ತು ಸಮಾಜ ಎಷ್ಟು ಭ್ರಷ್ಟವಾಗಿದೆ ಅಂತ ಹೇಳಿ ನಾವೆಲ್ಲರೂ ಪತ್ರಿಕೆಗಳಲ್ಲಿ, ದೃಶ್ಯ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ಅನಿಲ್ ಗೋಕಾಕ್ ಅವ್ರ ಬಗ್ಗೆ ಮಹಾರಾಷ್ಟ್ರದ ಒಬ್ಬ ಮಂತ್ರಿ ಒಮ್ಮೆ ಹೀಗೆ ಹೇಳಿದ್ರಂತೆ, ದೇವ್ರಿಗೆ ಬೇಕಾದರೂ ಲಂಚ ಕೊಡ್ಬೋದು, ಅನಿಲ್ ಗೋಕಾಕ್ ಕೊಡೋಕ್ಕಾಗಲ್ಲ ನಾವು ಅಂತ. ಅಂದರೆ ಈ ಭ್ರಷ್ಟ ಸಮಾಜದಲ್ಲಿ ಹೀಗೆ ಪ್ರಾಮಾಣಿಕತೆಯನ್ನು, ನೈತಿಕತೆಯನ್ನು ಕಾಪಾಡಿಕೊಂಡಿರುವ ಅಪರೂಪದ ವ್ಯಕ್ತಿ ಅನಿಲ್ ಗೋಕಾಕ್. ನಮ್ಮ ವಿಜಯ ಭಾಸ್ಕರ್ ಸರ್ ಕೂಡ ಆ ಥರ ಮತ್ತೊಬ್ಬ ವ್ಯಕ್ತಿ ಅಂತ ಹೇಳಿ, ಅದಕ್ಕೇ ಅವರು ಕೂಡ ಇಲ್ಲಿರೋದು ಬಹಳ ಮುಖ್ಯವಾದ ಸಂಗತಿ ಅಂತ ನಾನು ಭಾವಿಸ್ತೀನಿ.
ಯಾಕೆ ಮಾತೆಲ್ಲ ಹೇಳ್ತೀನಿ ಅಂತಂದರೆ, ನಮ್ಮ ಅನ್ನದಾನೇಶ್ ಹೇಳಿದಾಗೆ ಮುಂದೆ ಭವಿಷ್ಯವನ್ನು ರೂಪಿಸಬೇಕಾದ, ಭಾರತವನ್ನು ರೂಪಿಸಬೇಕಾದ ನಿಮಗೆ ನಾವು ಮಾದರಿಗಳನ್ನೇ ಕೊಡ್ತಾ ಇಲ್ಲ ಅಂತ ಹೇಳಿ. ನಮ್ಮ ಸಮೂಹ ಮಾಧ್ಯಮಗಳನ್ನು ನೋಡಿದರೆ ಕುಬ್ಜ ವ್ಯಕ್ತಿಗಳನ್ನು, ಭ್ರಷ್ಟರನ್ನು, ನೀಚರನ್ನು, ಕೊಲೆಗಾರರನ್ನು ನಾವು ಹೈಲೈಟ್ ಮಾಡ್ತಾ ಇರ್ತೀವಿ. ದಿನ ಬೆಳಗಾದರೆ ಅವ್ರ ಬಗ್ಗೆ ಸುದ್ದಿಯನ್ನು ಕೇಳ್ತಾ ಇರ್ತೀವಿ, ಮಾದರಿಗಳೇ ಇಲ್ಲ ಅಂತ. ಆದರೆ ಇಂಥವರು ನಮಗೆ ಮಾದರಿಗಳಾಗಬೇಕು. ಆದ್ದರಿಂದನೇ ಇಂಥವರ ಬಗ್ಗೆ ನಾವು ಹೆಚ್ಚೆಚ್ಚು ಮಾತನಾಡಲಿಕ್ಕೆ ಸಾಧ್ಯ ಆಗಬೇಕು. ಇಂಥವ್ರ ಬಗ್ಗೆ ನಾವು ಹೆಚ್ಚು ಹೆಚ್ಚು ಜನರಿಗೆ ಇವರ ವಿಚಾರಗಳನ್ನು, ಇವರ ವ್ಯಕ್ತಿತ್ವವನ್ನು ಪರಿಚಯ ಮಾಡಬೇಕು. ಗೋಕಾಕ್ ಟ್ರಸ್ಟ್ ಅನಿಲ್ ಗೋಕಾಕ್ ಅವರಿಗೆ ಗೌರವವನ್ನು ಸಲ್ಲಿಸಬೇಕು ಅಂದಾಗ ನಾವು ಯೋಚನೆ ಮಾಡಿದ್ವಿ, ಒಂದು ಗೌರವ ಗ್ರಂಥ ಅಂತ. ಸಾಮಾನ್ಯವಾಗಿ ಅಭಿನಂದನಾ ಗ್ರಂಥ ಅಂದರೆ ಏನಾಗುತ್ತೆ ಅಂತಂದರೆ, ಆ ವ್ಯಕ್ತಿಯನ್ನು ಕುರಿತು ಹೊಗಳಿ ಬರೆಯುವಂಥದ್ದು. ಒಂದು ಎರಡು ಮೂರು ಲೇಖನ ಓದ್ಬೋದೇನೋ, ಆದರೆ 10 ಪುಟ ಓದಿದ ಮೇಲೆ ಅದೇ ಮಾತುಗಳು ರಿಪೀಟ್ ಆಗ್ತಿರುತ್ತೆ, ಎಷ್ಟು ಅಂತ ಹೊಗಳಿಕೆ ಕೇಳೋದು. ಸೊ ಹೀಗಾಗಿ ಅವರ ವೈಯಕ್ತಿಕ ಬದುಕಿನ ಬಗ್ಗಿನ ಹೊಗಳಿಕೆಗಿಂತ ಆ ಕ್ಷೇತ್ರದಲ್ಲಿ ಕೆಲಸ ಮಾಡಿರುವ ಅಪರೂಪದ ಕೆಲವು ವ್ಯಕ್ತಿಗಳನ್ನು ಪರಿಚಯ ಮಾಡಿಕೊಟ್ರೆ ಅದು ಅನಿಲ್ ಗೋಕಾಕ್ಗೂ ಗೌರವ ಸಲ್ಲಿಸಿದಾಗತ್ತೆ, ಮತ್ತು ನಮ್ಮ ಹೊಸ ತಲೆಮಾರಿಗೂ ಅದರ ಉಪಯೋಗ ಆಗತ್ತೆ ಅಂತ ಹೇಳಿ ಭಾವಿಸಿ ನಾವೇನು ಮಾಡಿದ್ವಿ ಅಂತಂದರೆ, ಭಾರತದ ಸಾಕಷ್ಟು ಜನ ಅತ್ಯುತ್ತಮ IAS officers ಯಾರೇ, ಅದರಲ್ಲಿ ಕೆಲವರನ್ನು ಆಯ್ಕೆ ಮಾಡಿಕೊಂಡು ಅವರನ್ನು ಮಾದರಿಯನ್ನಾಗಿ ನಾವು ಮುಂದಿನ ತಲೆಮಾರಿಗೆ ಕೊಡಬೇಕು ಅಂತ ಹೇಳಿ ಯೋಚನೆ ಮಾಡಿ ನಮ್ಮ ಮುರಳೀಧರನ್ ಅವ್ರನ್ನ ಕೇಳಿಕೊಂಡಾಗ ಅವ್ರು 10 ಜನ IAS, best IAS officers ಬಗ್ಗೆ ನೀವು ಓದಿದರೆ ಗೊತ್ತಾಗತ್ತೆ ಎಷ್ಟು ಅವ್ರು ಮುಖ್ಯ ಅಂತ ಹೇಳಿ ಭಾರತವನ್ನು ರೂಪಿಸೋದ್ರಲ್ಲಿ. ಅಂಥವರನ್ನು ಕುರಿತು ಈ ಪುಸ್ತಕವನ್ನು ಪ್ರಕಟಿಸಿದ್ದೀವಿ. ಇದು ಒಂದು ರೀತಿ ರೆಫರೆನ್ಸ್ ಬುಕ್ ಕೂಡ ಹೌದು. ಅನೇಕ ಸಲ ಕನ್ನಡ ಸಾಹಿತ್ಯ ಅಂತನ್ನುವಾಗ ನಾವೇನು ಮಾಡ್ತೀವಿ ಅಂತಂದರೆ ಕತೆ, ಕವನ, ಕಾದಂಬರಿ ಇತ್ಯಾದಿಗಳ ಬಗ್ಗೆನೇ ಯೋಚನೆ ಮಾಡ್ತೀವಿ. ಆದರೆ ಅದಕ್ಕಿಂತ ಭಿನ್ನವಾಗಿ ನಾವೇನು ಅಂದರೆ ಕನ್ನಡವನ್ನು ಅನೇಕ ರೀತಿಯಲ್ಲಿ ಕಟ್ಟುವ ವ್ಯಕ್ತಿಗಳಿದ್ದಾರೆ, ಅವರೆಲ್ಲರ ಬಗ್ಗೆ ನಾವು ತಿಳಿಸ್ಕೊಡ್ಬೇಕು. ಅದು ಆಡಳಿತಾಧಿಕಾರಿಗಳಾಗಿರ್ಬೋದು, ವಿಜ್ಞಾನಿಗಳಾಗಿರ್ಬೋದು, ತಂತ್ರಜ್ಞಾನದ ವ್ಯಕ್ತಿಗಳಾಗಿರ್ಬೋದು, ಎಂಜಿನಿಯರ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಕರ್ನಾಟಕವನ್ನು ಕಟ್ಟುವ ಅನೇಕ ಪ್ರತಿಭಾವಂತ ವ್ಯಕ್ತಿಗಳಿದ್ದಾರೆ. ಅವರೆಲ್ಲರನ್ನೂ ನಾವು ಪರಿಚಯ ಮಾಡಿಕೊಡ್ಲಿಕ್ಕೆ ಸಾಧ್ಯ ಆಗಬೇಕು ಅನ್ನೋದು ನಮ್ಮ ಟ್ರಸ್ಟ್ನ ಆಶಯಗಳಲ್ಲಿ ಒಂದು. ಹೀಗಾಗಿ ಈ ಪುಸ್ತಕವನ್ನು ರೂಪಿಸಿದ್ವಿ. ಈ ಪುಸ್ತಕವನ್ನು ರೂಪಿಸುವಾಗ ಒಂದು ಘಟನೆ ನನಗೆ ನೆನಪಾಗತ್ತೆ. ನಾನು ಸಾಹಿತ್ಯ ಪರಿಷತ್ತಿನಲ್ಲಿ ಕೆಲವು ಕಾಲ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೆ. ಆಗ ಜಾಫರ್ ಶರೀಫ್ ಅವರು ಕೇಂದ್ರ ಸರ್ಕಾರದಲ್ಲಿ ರೈಲ್ವೆ ಮಂತ್ರಿಗಳಾಗಿದ್ದರು. ಅವರನ್ನು ನಾವು ನಮ್ಮ ಸಾಹಿತ್ಯ ಪರಿಷತ್ತಿಗೆ ಕರೆದು ಒಂದು ಮನವಿಯನ್ನು ಸಲ್ಲಿಸಿದ್ವಿ. ಆ ಮನವಿ ಏನು ಅಂತಂದರೆ, ಕರ್ನಾಟಕದ ಎಲ್ಲ ರೈಲು ನಿಲ್ದಾಣಗಳಲ್ಲಿ ಕನ್ನಡ ಪುಸ್ತಕಗಳ ಅಂಗಡಿ ಇರಬೇಕು, ಕನ್ನಡ ಪುಸ್ತಕಗಳು ಸಿಗೋ ಹಾಗಾಗಬೇಕು ಅಂತ. ಕರ್ನಾಟಕದಲ್ಲಿ ನೀವು ಏರ್ಪೋರ್ಟ್ಗೋ ರೈಲ್ವೆ ಸ್ಟೇಷನ್ಗೆ ಹೋದರೆ ಇಂಗ್ಲೀಷ್ ಪುಸ್ತಕಗಳು ಬೇಕಾದಷ್ಟು ಸಿಗ್ತಿರತ್ತೆ, ಆದರೆ ಕನ್ನಡ ಪುಸ್ತಕಗಳು ಸಿಗೋದಿಲ್ಲ. ಅದಕ್ಕೆ ನಾವು ಹೇಳಿದ್ವಿ, ನೀವು ಹೇಗೋ ರೈಲ್ವೆ ಸಚಿವರಾಗಿದ್ದೀರಿ, ಆದ್ದರಿಂದ ಕರ್ನಾಟಕದ ರೈಲು ನಿಲ್ದಾಣಗಳಲ್ಲಿ ಕನ್ನಡ ಪುಸ್ತಕಗಳು ಸಿಗೋ ಹಾಗೆ ನೀವು ಒಂದು ವ್ಯವಸ್ಥೆ ಮಾಡಿ ಅಂತ ಒಂದು ಮನವಿಯನ್ನು ಸಲ್ಲಿಸಿದ್ವಿ. ಅವರು ತುಂಬ ಚೆನ್ನಾಗಿ ನನಗೆ ಉತ್ತರ ಕೊಟ್ಟರು. ನರಹಳ್ಳಿಯವರೇ, ನೀವು ಹೇಳೋದೇನೋ ತುಂಬ ಚೆನ್ನಾಗಿದೆ, ನನಗೂ ಇಷ್ಟ, ಆದರೆ ನಾನು ಆರ್ಡರ್ ಮಾಡ್ತೀನಿ, ಅದು ಇಂಪ್ಲಿಮೆಂಟ್ ಆಗಲ್ಲ ಅಂತ. ಯಾಕೆ ಸರ್ ಅಂತ ಕೇಳಿದೆ. ಅವ್ರು ಎಷ್ಟು ಚೆನ್ನಾಗಿ ಹೇಳಿದರು ಅಂತಂದರೆ, ನಾವೇನೋ ಆರ್ಡ್ರ್ ಮಾಡ್ತೀವಿ, ಈ IAS officers ಇರ್ತಾರಲ್ಲ, ಯಾವುದೋ ಸೆಕ್ಷನ್ ಅಂತ ಹೇಳ್ಬಿಟ್ಟು ಕೊಕ್ಕೆ ಹಾಕ್ಬಿಟ್ಟು ಇದಾಗಲ್ಲ ಸರ್ ಅಂತಾರೆ. ಆದರೆ ನಮಗೆ ಆ ಸೆಕ್ಷನ್ ಯಾವುದು ಏನು ಅಂತ ನಮಗೆ ಗೊತ್ತಿರೋದಿಲ್ಲ. ಆದ್ದರಿಂದ ನಿಜವಾಗಿ ಇದನ್ನೆಲ್ಲ ಇಂಪ್ಲಿಮೆಂಟ್ ಆಗಬೇಕು ಅಂದರೆ IAS officers ಇರ್ತಾರಲ್ಲ ಅವರಿಂದ ಅಂಥೇಳಿ. ನಿಜವಾಗಿಯೂ ನನಗೆ ಅವರ ಮಾತಲ್ಲಿ ಅಸಹಾಯಕತೆ ಇರಲಿಲ್ಲ, ಒಂದು ವಿಷಾದದ ದನಿ ಇತ್ತು. ಇವತ್ತು ನಿಜವಾಗಿಯೂ ನಾವು ಎಷ್ಟೋ ಸಲ ನಮ್ಮನ್ನು ಆಳುವಂಥವ್ರು ರಾಜಕಾರಣಿಗಳು ಅಂತ ಅಂದ್ಕೊಳ್ತೀವಿ, ಸ್ವಲ್ಪ ಮಟ್ಟಿಗೆ ನಿಜ ಅದು. ಆದರೆ ನಿಜವಾಗಿ ನಮ್ಮನ್ನು ಆಳ್ತಿರೋರು ಯಾರು ಅಂತಂದರೆ ಬ್ಯೂರೋಕ್ರ್ಯಾಟ್ಸ್, IAS officers. ಅನೇಕ ಉದಾಹರಣೆಗಳನ್ನು ನಾವು ಅದಕ್ಕೆ ಕೊಡ್ತಾ ಹೋಗ್ಬೋದು. ಈಗಾಗಲೇ ಅನ್ನದಾನೇಶ್ ಹೇಳಿದ್ರಲ್ಲ ಅಕ್ಬರ್ನ ಕತೆ, ಅದು ನಿಜ. ಅಕ್ಬರ್ ಒಂದು ಸರಿ ಯೋಚನೆ ಮಾಡ್ತಾನಂತೆ, ನಾನು ಇಷ್ಟೆಲ್ಲ ಜನೋಪಯೋಗಿ ಕಾರ್ಯಕ್ರಮಗಳನ್ನು ಮಾಡ್ತೀನಿ, ಆದರೆ ಜನ ಯಾಕೆ ಬದಲಾಗ್ತಾ ಇಲ್ಲ ಅಂತ, ಕೋಟ್ಯಾಂತರ ರೂಪಾಯಿ ಜನಗಳಿಗೆ ಅಂತ ವಹಿಸ್ತೀವಿ ಅಂತ. ಅದಕ್ಕೆ ಬೀರ್ಬಲ್ ಹೇಳಿದ್ನಂತೆ, ಯಾಕೆ ಅಂತ ಹೇಳ್ತೀನಿ ಅಂತ ಹೇಳಿ ಅಕ್ಬರ್ ಕೈಯಲ್ಲಿ ಒಂದು ದೊಡ್ಡ ಮಂಜುಗಡ್ಡೆಯನ್ನು ಕೊಟ್ಟನಂತೆ. ಅದನ್ನು ಉದ್ದಕ್ಕೆ ಕಡೆಯಲ್ಲೊಬ್ಬ ಸಾಮಾನ್ಯ ವ್ಯಕ್ತಿ ಇದ್ನಂತೆ, ಅವನಿಗೆ ತಲುಪಿಸಿ ಅಂತ. ಹೀಗೆ ತಲುಪಿಸ್ತಾ ಹೋದರು, ಮಂತ್ರಿಗೆ ಹೋಯಿತು, ಆಮೇಲೆ ಇನ್ಯಾರಿಗೂ ಹೋಯಿತು, ಇನ್ಯಾರಿಗೂ ಹೋಯಿತು, ಇನ್ಯಾರಿಗೂ ಹೋಯಿತು. ಮಂಜುಗಡ್ಡೆಗೆ ಹೋಗ್ತಿರುವಾಗ ಕರ್ಗೋಯ್ತು, ಅಲ್ಲಿಗೆ ಹೋಗುವಷ್ಟರಲ್ಲಿ ಸ್ವಲ್ಪ ಉಳೀತಂತೆ. ಹಾಗೆಯೇ ಜಹಾಪನ ಅಕ್ಬರ್ಗೆ ಹೇಳಿದಂತೆ ಬೀರ್ಬಲ್, ನೀವು 100 ಕೋಟಿ ಬಿಡುಗಡೆ ಮಾಡ್ತೀರಿ, ಅದು ಜನಸಾಮಾನ್ಯರ ತಲುಪೋ ವೇಳೆಗೆ 100 ರೂಪಾಯಿ ಆಗಿರುತ್ತೆ, ಮಧ್ಯೆ ಎಲ್ಲ ನುಂಗಾಕಿರ್ತಾರೆ ಅಂತ. ES ವೆಂಕಟರಾಮಯ್ಯನವರು ಒಂದ್ಸರಿ ಒಂದು ಕತೆ ಹೇಳಿದರು ನನಗೆ. ಒಂದು ಸರಿ ಕೊಳವೆ ಬಾವಿ ಬೋರ್ವೆಲ್ ತೆಗಿಬೇಕು ಅಂತ ಗೌರ್ಮೆಂಟ್ ಸ್ಯಾಂಕ್ಷನ್ ಮಾಡ್ತಂತೆ ಒಂದಷ್ಟು ಹಣವನ್ನು. ನಮ್ಮ ಅಧಿಕಾರಿಗಳೇನು ಮಾಡಿದ್ರಂತೆ ಅಂತಂದರೆ ಒಂದು ರಿಪೋರ್ಟ್ ಕೊಟ್ರಂತೆ. ರಿಪೋರ್ಟಲ್ಲಿ ಬೋರ್ವೆಲ್ ತೆಗೆದ್ವಿ ಅಂತ ಒಂದು ರಿಪೋರ್ಟು, ನೀರು ಬರಲಿಲ್ಲ ಅಂತ ಒಂದು ರಿಪೋರ್ಟು, ಅದನ್ನು ಆಮೇಲೆ ಹಾಗೆ ಬಿಟ್ಟರೆ ಮಕ್ಕಳು ಗಿಕ್ಕಳು ಬೀಳ್ತಾರಲ್ಲ ಅಂತ ಮುಚ್ಚಿದ್ವಿ ಅಂತ ಒಂದು ರಿಪೋರ್ಟು. ಅದಕ್ಕೆಲ್ಲ ದುಡ್ಡು, ಬೋರ್ವೆಲ್ ತೆಗೆದಿದ್ದಕ್ಕೆ ದುಡ್ಡು, ಬೋರ್ವೆಲ್ ಮುಚ್ಚಿದ್ದಕ್ಕೂ ದುಡ್ಡು, ಬೋರ್ವೆಲ್ಲೇ ಇಲ್ಲ, ಎಲ್ಲ ರಿಪೋರ್ಟಲ್ಲೇ. ಅಂದರೆ ಬೋರ್ವೆಲ್ ತೆಗೆದಿದ್ರು ಅಂತ ಅದು ಸುಳ್ಳು ಹೇಳಿ ಹೋಗಲಿ, ದುಡ್ಡು ತಗೊಳ್ಳಿ, ಎಂಥ ಜಾಣ್ರು ಇರ್ತಾರೆ ಈ IAS ಆಫೀಸರ್ಸ್ಗಳು ಅಂತಂದರೆ ಬೋರ್ವೆಲ್ ಮುಚ್ಚಿದ್ದಕ್ಕೂ ದುಡ್ಡು ಅಂತ. ಅಂದರೆ ನಮ್ಮಲ್ಲಿ ಎಷ್ಟು ಭ್ರಷ್ಟತೆ ಇದೆ ಅಂತಂದರೆ, ಅದನ್ನು ಊಹೆ ಕೂಡ ಮಾಡಲಿಕ್ಕಾಗೋದಿಲ್ಲ. ಅದಕ್ಕೇ ರಾಜಕಾರಣಿಗಳೇನು ಮಾಡ್ತಾರೆ ಅಂತಂದರೆ ತಮಗೆ ಬೇಕಾದ ಆಫೀಸರ್ಸ್ಗಳನ್ನು ಹಾಕಿಸ್ಕೊಳ್ತಿರ್ತಾರೆ. ಭ್ರಷ್ಟರ ಜೊತೆ ಅಧಿಕಾರಿಗಳ ಕೈಗೂಡದೇ ಇದ್ದರೆ ರಾಜಕಾರಣಿಗಳೇನೂ ಮಾಡಲಿಕ್ಕಾಗೋದಿಲ್ಲ. ಅದಕ್ಕೇ ನೀವು ವರ್ಗಾವಣೆ ಎನ್ನುವಾಗ ಕೋಟಿ ಕೋಟಿ ಅಂತ ಇವತ್ತೇನೋ ಮಾತುಗಳೆಲ್ಲ ಬರ್ತಿದೆಯಲ್ಲ, ಅಧಿಕಾರಿಗಳು ರಾಜಕಾರಣಿಗಳ ಜೊತೆ ಕೈ ಜೋಡಿಸೋದ್ರ ಮೂಲಕನೇ ಭ್ರಷ್ಟತೆಗಾಗೋದು. ಇದರ ನಡುವೆ ಕೂಡ ಅತ್ಯುತ್ತಮ ಆಡಳಿತಗಾರರು ಇರ್ತಾರೆ. ಅವರಿಂದನೇ ನಮ್ಮಲ್ಲಿ ಎಷ್ಟೋ ಸಲ ಹಳ್ಳಿ ಕಡೆ ಹೇಳ್ತಾರೆ, ಇನ್ನೂ ಏನೋ ನ್ಯಾಯ ಧರ್ಮ ಇದೆಯಪ್ಪ, ಅದಕ್ಕೆ ಇಷ್ಟು ಮಳೆ ಬೆಳೆ ಆಗ್ತಾ ಇದೆ ಅಂತ. ಇನ್ನೂ ಜನ ಸ್ವಲ್ಪ ನೆಮ್ಮದಿಯಿಂದ ಉಸಿರಾಡ್ತಿದ್ದಾರೆ ಅಂತಂದರೆ ಇಂತಹ IAS ಆಫೀಸರ್ಸಿಂದ. ಕೆಲವು IAS officers ಎಷ್ಟು ಪ್ರಬಲರಾಗಿರ್ತಾರೆ ಅಂತಂದರೆ ಮಂತ್ರಿಯನ್ನು ಕೂಡ ಬದಲಾಯಿಸುವಷ್ಟು ಶಕ್ತಿ ಅವ್ರಿಗಿರುತ್ತೆ. ಆ ಉದಾಹರಣೆ ಇಲ್ಲಿದೆ. ಇಂದಿರಾ ಗಾಂಧಿಯವರು ಒಬ್ಬ IAS ಆಫೀಸರನ್ನ ನೆರವಿಗೆ ನಿಂತು ಮಂತ್ರಿಯನ್ನೇ ಬದಲಾಯಿಸಿದ ಘಟನೆ ಇಲ್ಲಿ ಬರುತ್ತೆ ನಮಗೆ. ಅಂದರೆ IAS ಅಧಿಕಾರಿಗಳಿರ್ತಾರಲ್ಲ, ಅವರಿಗೆ ಇಷ್ಟು ಮಹತ್ವ ಇರುತ್ತೆ ಅಂತ. ಹಾಗೆ ನೋಡಿದರೆ ನಾನು ಜಾಫರ್ ಶರೀಫ್ ಅವ್ರು ಹೇಳಿದ ಮೇಲೆ ನಾವೇನು ಮಾಡಿದ್ವಿ ಅಂತಂದರೆ, ಹಾಗಾದರೆ ನಾವೇನು ಮಾಡ್ಬೇಕು ಸರ್ ಅಂದಾಗ, ಕರ್ನಾಟಕದಿಂದ ಹೆಚ್ಚೆಚ್ಚು IAS officers ಬರೋ ಹಾಗಾಗಬೇಕು, ಆಗ ನಮಗೆ ಕೇಂದ್ರದಿಂದ ನೆರವು ಸಿಗುತ್ತೆ ಅಂತ. ಆಮೇಲಿಂದ ನಾನು MH Krishnaiah ಅವರೆಲ್ಲ IASಗೆ ಪಾಠ ಮಾಡಲಿಕ್ಕೆ ಶುರು ಮಾಡಿದ್ವಿ ಕನ್ನಡ. ಇವತ್ತು ಸುಮಾರು 20-30 ಜನನಾದರೂ IAS IPS officers ನನ್ನ ಸ್ಟೂಡೆಂಟ್ಸ್ ಇದ್ದಾರೆ ಕರ್ನಾಟಕದ ಬೇರೆ ಬೇರೆ ಕಡೆ, ಭಾರತದ ಬೇರೆ ಬೇರೆ ಕಡೆ, ಈವನ್ IFS ಮಾಡಿಕೊಂಡವರು. ಅಂದರೆ ಆಗ ಅವರು ಹೇಳ್ತಾಯಿದ್ರು, ಕೇಂದ್ರ ಸರ್ಕಾರದಿಂದ ಕೇರಳಕ್ಕೆ ಹೋಗುವಷ್ಟು ಅನುದಾನ ಕರ್ನಾಟಕಕ್ಕೆ ಬರೋದಿಲ್ಲ ಅಂತ, ಮಹಾರಾಷ್ಟ್ರಕ್ಕೆ ಹೋಗುವಷ್ಟು, ಗುಜರಾತ್ಗೆ ಹೋಗುವಷ್ಟು ಅನುದಾನ ಕರ್ನಾಟಕಕ್ಕೆ ಬರೋದಿಲ್ಲ ಅಂತ. ಯಾಕೆಂದರೆ ಏನು ತಗೋಬೇಕು ಅಂತಲೇ ಎಷ್ಟೋ ಸಲ ಗೊತ್ತಿರೋದಿಲ್ಲ ಅಂತ ಹೇಳಿ. ಇನ್ನೂ ಇದೆಲ್ಲ ಹಿನ್ನೆಲೆ ಯಾಕೆ ಅಂತಂದರೆ, IAS officers ಅಂತನ್ನುವಾಗ ಅವರು best cream of the society ಆಗಿರ್ತಾರೆ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟು. ನಮ್ಮಲ್ಲಿ ಈ ಹೊತ್ತುವೇ ನಮ್ಮ ಮಕ್ಕಳು ಅಪೇಕ್ಷೆ ಪಡೋದು ಅದು ಎಂಜಿನಿಯರ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, BCom, BSc ಯಾವುದೇ ಪದವಿ ಇರಲಿ, ಅವರೆಲ್ಲರ ಅಪೇಕ್ಷೆ ಏನು ಅಂತಂದರೆ UPSC exam ತಗೋಬೇಕು, IAS IPS ಮಾಡಬೇಕು ಅಂತ. ಉಳಿದೆಲ್ಲರೂ ಎಷ್ಟೋ ಸಲ 1 ಲಕ್ಷ 2 ಲಕ್ಷ ಸಂಬಳ ಬರ್ತಿರೋ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಅದನ್ನು ಬಿಟ್ಟು UPSC exam ತೊಗೊಂಡು ಆಫೀಸರ್ ಆಗ್ಲಿಕ್ಕೆ ಪ್ರಯತ್ನ ಪಡ್ತಾನೆ. ಯಾಕೆಂದರೆ ಎರಡು ಕಾರಣಕ್ಕಾಗಿ, ಒಂದು ಪವರ್, ಇನ್ನೊಂದು ಪರ್ಕ್ಸ್. ಒಬ್ಬ IAS ಆಫೀಸರ್ಗಿರುವ ಪವರ್, ಒಬ್ಬ DC ಅಂತಂದರೆ ಇಡೀ ಜಿಲ್ಲೆ ಆತನ ಕೈಯಲ್ಲಿರುತ್ತೆ. ಒಬ್ಬ ಚೀಫ್ ಸೆಕ್ರೆಟರಿ ಅಂತಂದರೆ ಮುಖ್ಯಮಂತ್ರಿಯಷ್ಟೇ ಅಧಿಕಾರ ಮುಖ್ಯ ಕಾರ್ಯದರ್ಶಿಗೂ ಕೆಲವೊಮ್ಮೆ ಇರುತ್ತೆ ಅನ್ನೋದು ಬಹಳ ಮುಖ್ಯವಾದ ಸಂಗತಿ. ಇಷ್ಟು ಅಧಿಕಾರ ಇನ್ಯಾವ ವೃತ್ತಿಯಲ್ಲೂ ಇರೋದಿಲ್ಲ. ಅದಕ್ಕೆ ನಾನು ಎಷ್ಟೋ ಸಲ ಹೇಳಿದೆ, ಒಂದು ಕಾಲೇಜ್ ಪ್ರಿನ್ಸಿಪಾಲ್ ಆಗಿದ್ದೆ, ಹನುಮಂತಪ್ಪ ಬಾರಪ್ಪ ಅಂತ ನಮ್ಮ ಅಟೆಂಡರ್ನ ಕಂಡ್ರೆ ಬರ್ತೀನಿ ಸರ್ ಅಂತ ಹೋದವನು ಮತ್ತೆ ವಾಪಸ್ ಬರೋದೇ ಇಲ್ಲ, ಎಲ್ಲೋ ಹೊರಟೋಗಿರ್ತಾನೆ. ಆದರೆ ಒಬ್ಬ ಆಫೀಸರ್, ಒಬ್ಬ DC ಸುಮ್ಮನೆ ಕಣ್ಣು ಸನ್ನೆ ಮಾಡಿದರೆ ಸಾಕು, ಒಂದು ದೊಡ್ಡ ಬೆಟಾಲಿಯನ್ ಎದುರುಗಡೆ ನಿಂತಿರುತ್ತೆ ಅನ್ನೋದನ್ನ ನಾವು ಗಮನಿಸಬೇಕು. ಅಂದರೆ ಈ ಹುದ್ದೆಗೆ ಅಧಿಕಾರ ಮತ್ತು ಸಾಮಾಜಿಕ ಮನ್ನಣೆ ಎರಡೂ ಇದೆ. ಅದನ್ನು ಜನೋಪಯೋಗಿ ಕಾರ್ಯಕ್ಕೆ ಬೇಕಾದರೂ ಬಳಸ್ಕೋಬೋದು, ವಿನಾಶಕ್ಕಾದರೂ ಬಳಸ್ಕೋಬೋದು. ಮೋಹಿನಿ ಭಸ್ಮಾಸುರ ಇದ್ದ ಹಾಗೆ ಈ ಭಸ್ಮಾಸುರ ಆತ್ಮನಾಶ ಬೇಕಾದರೂ ಆಗ್ಬೋದು, ಬೇರೆಯವ್ರ ನಾಶ ಬೇಕಾದರೂ ಆಗಬಹುದು. ಸೊ ಈ 10 ಜನ IAS officers ಯಾರೆಲ್ಲ ನಾವು ಇಲ್ಲಿ ಪರಿಚಯ ಮಾಡಿಕೊಟ್ಟಿರೋದು, YN Muralidharan ಹಾಗೆ ನೋಡೋಕೆ ಹೋದರೆ ಒಂದು ರೀತಿ ವಿಶ್ವಕೋಶ ಇದ್ದಾಗ ಅವರು ಜನರಲ್ ನಾಲೆಡ್ಜಲ್ಲಿ ಅನೇಕ ಸಂಗತಿಗಳನ್ನು ನಾನು ಎಷ್ಟೋ ಸಲ ನನಗೆ ಬೇಕಾದ ಮಾಹಿತಿಗಳು ಬೇಕು ಅಂದರೆ ನಾನು ವೈ ಮುರಳೀಧರ್ ಅವರನ್ನು ಕೇಳ್ತಾ ಇರ್ತೀನಿ. ಅವರು ಎಲ್ಲ ಸಂಗತಿಗಳ ಬಗ್ಗೆ ಅವ್ರಿಗೆ ಆಸಕ್ತಿ ಇದೆ, ತುಂಬ ಚೆನ್ನಾಗಿ ಪುಸ್ತಕವನ್ನು ಬರೆದಿದ್ದಾರೆ. ಅನಿಲ್ ಗೋಕಾಕ್ ಅವರಿಗೆ ನಾವು ಅರ್ಪಿಸಬಹುದಾದ ನಿಜವಾದ ಗೌರವ ಈ ಪುಸ್ತಕ ಅಂಥೇಳಿ ನಾನು ಭಾವಿಸಿದ್ದೀನಿ. ಅನ್ನದಾನೇಶ್ ಹೇಳಿದಾಗೆ ಇದು ನಮ್ಮ ಕೇವಲ ವಿದ್ಯಾರ್ಥಿಗಳು ಮಾತ್ರ ಅಲ್ಲ, ಅಧ್ಯಾಪಕರಿರ್ಬೋದು, ನಾನ್ ಟೀಚಿಂಗ್ ಇರ್ಬೋದು, ಎಲ್ಲರಿಗೂ ಉಪಯುಕ್ತವಾದದ್ದು. ಆಡಳಿತ ಹೇಗಿರಬೇಕು, ಆಡಳಿತ ಎಷ್ಟು ಮುಖ್ಯ ಅನ್ನೋದನ್ನ ಸೂಚಿಸಲಿಕ್ಕೆ. ಕಡೆಯದಾಗಿ ಒಂದು ಮಾತು, ಅನಿಲ್ ಗೋಕಾಕ್ ಜೊತೆ ಇರೋದು ತುಂಬ ಕಷ್ಟ. ಏಕೆಂದರೆ ತುಂಬ ಡಿಸಿಪ್ಲಿನ್ಡ್ ಆದ ವ್ಯಕ್ತಿ, ಒಂಚೂರು ಹೆಚ್ಚು ಕಡಿಮೆ ಆದರೂ ಬಿಡೋದಿಲ್ಲ. ಎಷ್ಟರ ಮಟ್ಟಿಗೆ ಅಂತಂದರೆ 50 ರೂಪಾಯಿ 24 ಪೈಸೆ ಅಂತಂದರೆ ಅವ್ರಿಗೆ 50 ರೂಪಾಯಿ 24 ಪೈಸೆನೇ, ಪರವಾಗಿಲ್ಲ ಸರ್ 24 ಪೈಸೆ 50 ರೂಪಾಯಿ ನಾವಂತಂದರೆ ಹಾಗಾಗೋದಿಲ್ಲ. ಇಂಥವ್ರನ್ನು 50 ವರ್ಷ 50-60 ವರ್ಷ ನಿಭಾಯಿಸಿದವರು ಹೇಮಾ ಅವರು. ನಾನು ಹೇಮಾ ಅವ್ರಿಗೆ ಯಾವಾಗಲೂ ಹೇಳ್ತಿರ್ತೀನಿ, ಈ ಅನಿಲ್ ಗೋಕಾಕ್ ಸರ್ನ ಹೆಂಗೆ ನಿಭಾಯಿಸಿದ್ರಿ ನೀವು ಅಂತ ಹೇಳಿ. ಏಕೆಂದರೆ ತುಂಬ ಡಿಸಿಪ್ಲಿನ್ಡ್ ಆದ ವ್ಯಕ್ತಿ ಜೊತೆ ಇರೋದು ತುಂಬ ಕಷ್ಟ, ಅಷ್ಟು ಸುಲಭ ಏನಲ್ಲ, ಸರಳವಾದದ್ದೇನಲ್ಲ. ಹೀಗಾಗಿ ಈ ಅಭಿನಂದನೆ ಅನಿಲ್ ಗೋಕಾಕ್ ಅವರಿಗೆ ಮಾತ್ರ ಅಲ್ಲ, ಹೇಮಾ ಅವ್ರಿಗೂ ಸಲ್ಲುತ್ತೆ ಅನ್ನೋದನ್ನ. ಏಕೆಂದರೆ ನಾನು ಹೇಮಾ ಅವ್ರಿಗೂ ಅನೇಕ ಸಲ ಹೇಳ್ತೀನಿ, ನೀವು ನಿಮ್ಮ ಅನುಭವ ಕಥನವನ್ನು ಬರೆದ್ರೆ, ನಾವು ಎಷ್ಟೋ ಸಲ ಅಂದ್ಕೊಳ್ತಿರ್ತೀವಿ ಆಫೀಸರ್ಸ್ ಅಂತಂದರೆ ಎಲ್ಲ ಅನುಕೂಲಗಳಿರುತ್ತೆ, ಸವಾಲಿರುತ್ತೆ, ಹಾಗೆ ಹೇಗೆ ಅಂತ. ಬಟ್ ಅವರು ಎದುರಿಸುವ ಸವಾಲುಗಳು ಕೂಡ ಅಷ್ಟೇ ಮಹತ್ವದ್ದಾಗಿರುತ್ತೆ ಅನ್ನೋದನ್ನ ನಾವು ನೆನಪಲ್ಲಿಟ್ಕೋಬೇಕು. ಹೀಗಾಗಿ ಹೇಮಾ ಅವರೇನಾದರೂ ಬರೆದ್ರೆ ಅವರ ಅನುಭವ ಕಥನವನ್ನು ಒಂದು ಭಿನ್ನ ರೀತಿಯ ಕಥನ ಆಗತ್ತೆ ಅಂತ. ಈ ಸಂದರ್ಭದಲ್ಲಿ ನನ್ನ ಮತ್ತೊಂದು ಮನವಿ ಇದೆ ವಿಜಯ ಭಾಸ್ಕರ್ ಸರ್ಗೆ. ಅದು ಒಬ್ಬ ಅಧಿಕಾರಿಗೆ ಅನೇಕ ರೀತಿಯ ಸಂಪರ್ಕ ಬರುತ್ತೆ. ರಾಜಕಾರಣಿಗಳ ಸಂಪರ್ಕ ಇರುತ್ತೆ, ಜನಸಾಮಾನ್ಯರ ಸಂಪರ್ಕ ಇರುತ್ತೆ, ಬೇರೆ ಬೇರೆ ಕ್ಷೇತ್ರದವ್ರ ಸಂಪರ್ಕ ಇರುತ್ತೆ. ಬಹುಶಃ ವಿಜಯ ಭಾಸ್ಕರ್ಗಿರುವ ಅನುಭವ ಜಗತ್ತಿದೆಯಲ್ಲ, ತುಂಬ ವಿಸ್ತಾರವಾದದ್ದು. ಅವರೇನಾದ್ರೂ ತಮ್ಮ ಅನುಭವವನ್ನು ನೆರೇಟ್ ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತಂದರೆ ಖಂಡಿತ ಅದು ಕನ್ನಡಕ್ಕೊಂದು ಒಳ್ಳೆಯ ಕೊಡುಗೆ ಆಗುತ್ತೆ ಅಂತ ಅಭಿನವ ರವಿಕುಮಾರ್ ಅದನ್ನು ಪ್ರಕಟಿಸ್ಲಿಕ್ಕೆ ಸಿದ್ಧ ಇದ್ದಾರೆ ಅಂತ ನಾನು ಅಂದ್ಕೊಳ್ತೀನಿ. ಆದ್ದರಿಂದ ವಿಜಯ ಭಾಸ್ಕರ್ ಸರ ಮನಸ್ಸನ್ನು ಮಾಡಬೇಕು ಬರೆಯುವ ತಮ್ಮ ಎಕ್ಸ್ಪೀರಿಯನ್ಸನ್ನು. ಇದು ಕನ್ನಡ ಕಟ್ಟುವ ಕ್ರಮ ಕೂಡ ಹೌದು ಅಂತ ನಾನು ಹೇಳೋದು. ಆದ್ದರಿಂದ ಈ ಪುಸ್ತಕ ಇಂಥ ಎಲ್ಲ ಸಂಗತಿಗಳಿಗೆ ಪ್ರೇರಣೆ ಆಗಲಿ ಅಂತ ಹೇಳಿ ಆಶಿಸಿ, ಮತ್ತೊಮ್ಮೆ ಅಭಿನವ ಕುಮಾರ್ ಈ ಎಲ್ಲ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜಿಸ್ತಾರೆ. ನಮ್ಮ ರಮಾನಂದ್ ಮತ್ತು ಅನ್ನದಾನೇಶ್ ಇಬ್ಬರೂ ನನ್ನ ವಿದ್ಯಾರ್ಥಿಗಳು. ಎಷ್ಟೋ ಸಲ ಅವ್ರ ಬಗ್ಗೆ ನನಗೆ ನನ್ನನ್ನು ಮೀರಿ ಬೆಳೀತಾರಲ್ಲ, ಸಂತೋಷ ಆಗುತ್ತೆ. ಯಾರಿಗಾದ್ರೂ ಸಂತೋಷ ಏನು ಅಂತಂದರೆ ತಂದೆ ತಾಯಿಗಳಿಗೂ ಅಷ್ಟೇ ಸಂತೋಷ, ಹಿರಿಯರಿಗೂ ಅಷ್ಟೇ ಸಂತೋಷ. ರಾಶಿ ಒಂದು ಸಾರಿ ಒಂದು ಸಮಾರಂಭದಲ್ಲಿ ಭಾಗವಹಿಸಿರ್ತಾರೆ. ವಾತ್ಸಾಯನ ಕಾಮಸೂತ್ರದ ಬಿಡುಗಡೆ ಅದು. ಕಾಮಸೂತ್ರದ ಬಿಡುಗಡೆ ಎನ್ನುವಾಗ ಎಲ್ಲರಿಗೂ ಒಂದು ಸಣ್ಣ ಕುತೂಹಲ ಇರುತ್ತೆ. ನಾವೆಲ್ಲಾಗ ಹೋಗಿದ್ವಿ. ಮಾಸ್ತಿ ಹೇಳಿದರು, ದೊಡ್ಡವರಾಗ್ತಾ ಆಗ್ತಾ, ರಾಶಿ ಹೇಳಿದರು, ದೊಡ್ಡವರಾಗ್ತಾ ಆಗ್ತಾ ಚಪಲ ಜಾಸ್ತಿ ಆಗತ್ತಪ್ಪ ಅಂತ. ಕಾಮಸೂತ್ರ ಬಿಡುಗಡೆ ಆಗ್ತಿತ್ತಲ್ಲ, ಚಪಲ ಅಂದರೆ ಪಾಪ ಎಲ್ಲ ಏನೆಲ್ಲ ಅರ್ಥ ಮಾಡಿಕೊಂಡು ಒಂದು ಸಾರಿ ನಕ್ಕರು. ತಕ್ಷಣ ಒಂದೆರಡು ನಿಮಿಷ ಆದಮೇಲೆ ರಾಶಿ ಹೇಳ್ತಾರೆ, ಏನು ಚಪಲ ಅಂತಂದರೆ ಚಿಕ್ಕವರೆಲ್ಲ ಚೆನ್ನಾಗಿರಬೇಕು ಅನ್ನೋ ಚಪಲ ಅಂತ. ದೊಡ್ಡವ್ರಿಗಿರುವ ಆಸೆ ಏನು ಅಂತಂದರೆ ಚಿಕ್ಕವರು ಚೆನ್ನಾಗಿರಬೇಕು ಅಂತ. ನೀವು ಚೆನ್ನಾಗಿ ಬದುಕಿದರೆ ದೊಡ್ಡವರಿಗೆ ಸಂತೋಷ ಆಗತ್ತೆ. ಈ ಪುಸ್ತಕ ನಿಮಗೆ ಮಾದರಿ ಆಗಲಿ ಅಂತ ಹೇಳಿ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.